ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಒಳಗ ಆಕ್ಚುಲಿ ಹಾಸ್ಪಿಟ್ಲಿಗೆ ಹೋಗೋದೈತಿ. ಹಾಸ್ಪಿಟ್ಲ್ ಅಂದ ತಕ್ಷಣ ಒಂಥರ ಭಯ ಆಗುತ್ತೆ. ಸೊ ಹಂಗಾಗಿ ನಾ ಮುಂಚೆ ಯಾವ್ಯಾವ ವಿಡಿಯೋ ಏನೈತಿ ನೋಡ್ರಿ, ಯಾವ್ದು ಹಾಸ್ಪಿಟ್ಲ್ ವಿಡಿಯೋ ಹಾಕಿಲ್ಲ. ಬಟ್ ಇವತ್ತೇನಂದ್ರ ನಮ್ಮ ಅಣ್ಣನ ಹೆಂಡತಿ ಹಾಸ್ಪಿಟ್ಲ್ ಅದಾರ. ಅಂದ್ರ ನಮ್ಮ ವೈನಿಯರ್ ನೋಡ್ರಿ, ಆಪರೇಷನ್ ಆಗೈತಿ. ಆಕ್ಚುಲಿ ನಿನ್ನೆ ಆಪರೇಷನ್ ಆಯ್ತು ಅವ್ರದ್ದು. ಹೊಟ್ಟಿ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ ಹೇಳಿ ಆಪರೇಷನ್ ಆಯ್ತು. ಆಪರೇಷನ್ ಆದ ತಕ್ಷಣ ಹೋಗ್ಬೇಕು ಅನ್ಕೊಂಡಿವಿ. ಬಟ್ ಆ ಒಂದ್ ಪೇನ್ ಇರುತ್ತೆ ನೋಡ್ರಿ, ಯಾರ್ ಬಂದ್ರೂನು ಖುಷಿ ಆಗಲ್ಲ. ಯಾಕಂದ್ರ ಆ ನೋವು ಅಷ್ಟ್ ದೊಡ್ಡದಿರುತ್ತ. ನಾವೆಲ್ಲ ಆಪರೇಷನ್ ಆದಾಗ ಆ ನೋವನ್ನ ಏನೈತ್ ನೋಡ್ರಿ ಅನ್ಭವಿಸ್ಬಿಟ್ಟಿವಿ. ಯಾಕಂದ್ರ ಆ ನೋವು ಅನ್ನೋದ ಹಂಗಿರುತ್ತ. ಸೊ ಇವಾಗ ಅವ್ರದ್ದು ಆಪರೇಷನ್ ಆಯ್ತಲ್ಲ, ಮಾತಾಡ್ಸ್ಬೇಕಂತೇಳಿ ಹೋಗ್ಬೇಕು ಅನ್ಕೊಂಡಿವಿ. ಅದು ಬಂದು ಅವರು ಆಕ್ಚುಲಿ ಮಡ್ಗಾವಿಂದ ಆಚೆ ಐತ್ ನೋಡ್ರಿ. ಅಂದ್ರೆ ಮಡ್ಗಾವಿಂದ ಸ್ವಲ್ಪ ದೂರ ಐತಿ ಹಾಸ್ಪಿಟ್ಲ್. ಅಲ್ಲಿ ಆಪರೇಷನ್ ಮಾಡ್ಸಿದ್ರಲ್ಲಿಂತ್ರ ಅಲ್ಲಿ ಆಕ್ಚುಲಿ ಬಸ್ಸಿಂದ ಅಷ್ಟಾಗಿ ನೀಟಾಗಿ ಏನು ಬಸ್ ಸರ್ವಿಸ್ ಇಲ್ಲ. ಅಂದ್ರೆ ಮಡ್ಗಾವ್ವರೆಗೂ ಐತಿ, ಬಟ್ ಅಲ್ಲಿ ಇಲ್ಲಿ ಹಾಸ್ಪಿಟ್ಲ್ ಅಂದ್ಮೇಲೆ ಆ ಕಡೆ ಈ ಕಡೆ ಇರ್ತಾವ ನೋಡ್ರಿ, ಅಲ್ಲಿವರೆಗೂ ಬಸ್ ಇಲ್ಲ. ಸೊ ಹಾಸ್ಪಿಟ್ಲ್ ನಾನು ನೋಡಿನೂ ಇಲ್ಲ. ಹಂಗಾಗಿ ನಾನ್ ಏನೈತ್ ನೋಡ್ರಿ ಅವ್ವಾರಿಗೆ ಹೇಳಿದ್ದೆ. ಯಾಕಂದ್ರ ಹಾಸ್ಪಿಟ್ಲಿಗೆ ಹೋಗುದು ಬರೋದು ಮಾಡ್ತಾರ ನೋಡ್ರಿ. ಹಂಗಾಗಿ ಅವ್ವಾರಿಗೆ ಹೇಳಿದ್ದೆ, ನೀವ್ ಯಾವಾಗ ಹೋಗ್ತೀರಾ ಹೇಳ್ರಿ, ನಾನು ಬಂದ್ ಹೋಗ್ತೀನಿ ಅಂತ. ಆಕ್ಚುಲಿ ನಿನ್ನೆ ಆಪರೇಷನ್ ಆದ್ರೂನು ಬಟ್ ಇವತ್ ಹೊಂಟಿವಿ ಅಂತಂದ್ರುನು ಮನಸ್ಸು ಒಂಥರ ಸಮಾಧಾನ ಅನ್ನೋದೇ ಇರ್ಲಿಲ್ಲ ನೋಡ್ರಿ. ಯಾಕಂದ್ರ ಆಕ್ಚುಲಿ ಅಣ್ಣನ ಹೆಂಡತಿನೇ ಇರ್ಬೋದು, ಬಟ್ ಅಂದ್ರೆ ವೈನಿಯರ್ ಆದ್ರೂನು ನಮ್ಮ ಒಂದ್ ಬಾಂಡಿಂಗ್ ಏನೈತ್ ನೋಡ್ರಿ, ಅಕ್ಕ ತಂಗಿ ತರಾನ ಐತಿ. ಯಾಕೆ ಹೇಳತ್ತೀನಿ ಅಂದ್ರೆ ನಾನ್ ಆಲ್ಮೋಸ್ಟ್ ನಾನು ವಿಡಿಯೋದಾಗ ತೋರ್ಸಿ ನಮ್ಮ ಊರು ಮಂದಿ ಅಕ್ಕ ತಂಗಿನಂತ. ಬಟ್ ದೊಡ್ಡ ಅಕ್ಕ ಏನೈತಲ್ಲ, ಆದಷ್ಟು ದೊಡ್ಡ ಅಕ್ಕನ ಮದ್ವೆ ಆದಾಗ ನಮ್ಗ್ ಒಂದ್ 6th standard, 5th ಏನೋ 6th standard ಇದ್ದೆ ನಾನ್ ಅನ್ಸುತ್ತೆ, 5 6ನೇ ತರಗತಿ ಏನೋ ಇದ್ದೆ. ಬಟ್ ಜಲ್ದಿನ ಮದ್ವೆ, ಅವಾಗೆಲ್ಲ ಮುಂಚೆ ಜಲ್ದಿ ಮದ್ವೆ ಮಾಡ್ಕೊಡ್ತಿದ್ರು. ಬಟ್ ಅಕ್ಕನ್ ಮದ್ವೆ ಆದ್ಮೇಲೆ ಸಣ್ಣರಿರುವಾಗ ನೋಡಿದ್ರಲ್ಲ, ಸಣ್ಣರಿರುವಾಗ ಏನಾಗತ್ತಂದ್ರ ಫ್ಯಾಮಿಲಿ ಒಳಗ ಎಲ್ಲಾರ್ನು ಮನಿಗ್ ಯಾರ್ ದೊಡ್ಡ ಮಗಳು ಇರ್ತಾರ ಅವ್ರನ್ನ ಅವರೇ ಏನೈತ್ ನೋಡ್ರಿ ಆರಾಮಾಗಿ ಏನೈತಲ್ಲ ಏನೋ ನೋಡ್ಕೊಂಡ್ ಹೋಗ್ತಾರ. ನಮ್ ಕಡೆ ಅಂದ್ರೆ ಅವ್ರೇ ನೀಟಾಗಿ, ಯಾಕಂದ್ರ ಅಪ್ಪ ಅಮ್ಮ ಎಲ್ಲಾರು ದುಡ್ಯಾಕ್ ಹೋದಾಗ ಅವರೇ ಜೋಪಾನ ಮಾಡಿರ್ತಾರ. ಬಟ್ ನನ್ ದೊಡ್ಡಕ್ಕನ್ನ ಪರ್ಸನಲ್ ಆಗಿ ಹೇಳ್ಬೇಕಂದ್ರ ನನ್ ದೊಡ್ಡಕ್ಕನ್ ಪ್ರೀತಿ ಕಂಡದ್ ನಾನ್ ಕಾಣ್ಲೇ ಇಲ್ಲ. ಯಾಕಂದ್ರ ಆ ಸಣ್ಣರಿರುವಾಗ ಏನ್ ತೋರ್ಸಿದ್ದ ಅದು ನಮ್ಗ್ ಅವಾಗ ತಿಳುವಳಿಕೆ ಇರಲ್ಲ. ಬಟ್ ತಿಳುವಳಿಕೆ ಎಲ್ಲಾ ಬರ್ತಿದ್ದಂಗನ ಅಕ್ಕನ್ ಮದ್ವೆ ಆಗ್ ಹೋಗಿತ್ತು. ಬಟ್ ಲೈಫ್ ಒಳಗ್ ಎಲ್ಲಾರ್ದು ಗಂಡನ ಮನಿ ಒಂದೇ ತರ ಸಿಗಂಗಿಲ್ಲ ನೋಡ್ರಿ. ಅದು ಹಿಂದಿನ ಕಾಲ ಆಗಿರ್ಬೋದು, ಇವಾಗಿನ ಕಾಲ ಆಗಿರ್ಬೋದು. ಕೆಲವೊಬ್ರು ಹೇಳ್ತಾರ ಬಿಟ್ಟು ಬಾಯ್ ಬಿಟ್ಟು ಹೇಳ್ದಾಗ ಅವ್ರ ಜೀವನ ಗೊತ್ತಾಗತ್ತೆ. ಕೆಲವ್ರು ಏನೈತ್ ನೋಡ್ರಿ ಮನಸ್ಸೊಳಗ ಮುಚ್ಕೊಂಡಿರ್ತಾರ. ಆ ಕೆಲವ್ರೊಳಗ ಸೆಕೆಂಡ್ ಗ್ರೂಪಿಗೆ ಸೇರ್ದಳ್ ನಮ್ಮ ಅಕ್ಕ ಅಂತ ಹೇಳ್ಬೋದು. ಬಟ್ ಹೇಳಾಕ್ ಏನೈತ್ ನೋಡ್ರಿ ನಂಗೂ ಒಂಥರ ಬೇಜಾರ್ನ ಆಗತ್ತ. ಯಾಕಂದ್ರ ನನ್ ಪರ್ಸನಲ್ ವಿಷಯದೊಳಗ ಹೇಳ್ಬೇಕಂದ್ರ ಅಕ್ಕ ನನ್ ಮ್ಯಾರೇಜ್ ಆದ ಹೊತ್ನ್ಯಾಗ ಒಂದ್ಸರಿ ಏನ್ ಬಂದಿದ್ರು ನೋಡ್ರಿ ಅಕ್ಕ, ಅದ್ ಬಿಟ್ರ ವಾಪಸ್ ನನ್ ಪ್ರೆಗ್ನೆಂಟ್ ಆದಾಗ ಆಗ್ಲಿ, ನನ್ ಮಗನ್ ಹಡ್ದಾಗ ಆಗ್ಲಿ, ನನ್ ಕೆಲವೊಂದ್ ಆಪರೇಷನ್ ಆದಾಗ ಆಗ್ಲಿ, ಯಾವ್ದಕ್ಕಂದ್ರ ಯಾವ್ದಕ್ಕೂ ಅವ್ರ ಮನೆಯವ್ರ ಕಳ್ಸಲ್ಲ. ಏನು ಮಾಡಾಕ್ ಆಗಲ್ಲ. ಕೆಲವೊಂದ್ಸರಿ ಏನೈತ್ ನೋಡ್ರಿ ಅತ್ತಿ ಮಾವ ಗಂಡ ಇನ್ನೊಂದ್ ಜೀವನಕ್ ಹೆಣ್ಮಕ್ಳ ಜೀವನಕ್ ದೊಡ್ಡ ಆಸರ ಅಂದ್ರ ಗಂಡಂದ್ ಆಸರ ಇರ್ಬೇಕ್ ನೋಡ್ರಿ. ಆ ಒಂದ್ ಪ್ರೀತಿ ಒಳಗ ಏನು ಇಲ್ಲ ಅಂದ್ರ ಪರವಾಗಿಲ್ಲ, ಎಲ್ಲಿವರೆಗೂ ಅಂದ್ರ ಒಂದ್ ಹೊತ್ತಿನ ಊಟ ಇಲ್ಲ ಅಂದ್ರ ಪರವಾಗಿಲ್ಲ, ಇರೋ ಒಂದ್ ಏನೈತಲ್ಲ ಗಂಜಿ ಕುಡ್ದಾದ್ರೂ ಜೀವನ ಬದುಕುತ್ತ, ಬಟ್ ಹೊಂದಾಣಿಕೆ ಅನ್ನೋದು ಬಾಳ್ ಮುಖ್ಯ ಆಗತ್ತ. ಬಟ್ ಎಲ್ಲೋ ಒಂದ್ ಕಡೆ ಆ ಒಂದ್ ಪ್ರೀತಿ ಆಗಿರ್ಲಿ ಕೇಳ್ಕೊಂಡಾಗ ಹಣೆ ಬರ್ದಾಗ ಏನ್ ಬರ್ದಿರತ್ತಂತ ನೋಡ್ರಿ, ಅದನ್ನ ಯಾರು ತಪ್ಸಕ್ ಆಗಲ್ಲ ಅಂತಾರ. ಆ ಹಣೆ ಬರ ಎಷ್ಟ್ರ ಮಟ್ಟಿಗೆ ಸರಿಯೋ ತಪ್ಪ ನನ್ಗ್ ಗೊತ್ತಿಲ್ಲ. ಬಟ್ ಕೆಲವೊಂದ್ ಸರಿ ಜೀವನ ನೆನ್ಸ್ಕೊಂಡಾಗ ಕೆಲವೊಬ್ಬರದು ಅಂತೇಳಿ ಅನ್ಸ್ಕೊಂಡಾಗ ಬಾಳ ಅಂದ್ರ ಬಾಳ್ ಬೇಜಾರಾಗತ್ತ. ಸೊ ಯಾಕೆ ಈ ವಿಷಯ ಹೇಳಾತೀನಿ ಅಂತಂದ್ರ, ಇವಾಗೇನ ಆಪರೇಷನ್ ಆಗಿದ್ ನಮ್ಮ ವೈನಿಗೆ ಆಗಿದ್ರುನು ನನ್ ದೊಡ್ಡ ಅಕ್ಕನ ಸ್ಥಾನನ ನಮ್ಮ ವೈನಿ ತುಂಬ್ಯಾಳ ಅಂತ ಹೇಳ್ಬೋದು. ಯಾಕಂದ್ರ ಪ್ರತಿಯೊಂದಕ್ಕೂ ನನ್ ಜೊತೆ ಅಂದ್ರ ಒಬ್ಬ ಅಣ್ಣನ ಹೆಂಡತಿ ಆಗಿ ಅಂತ ಇರೋದೇ ಬೇರೆ, ಆ ಒಂದ್ ಅಕ್ಕ ತಂಗಿ ಪ್ರೀತಿ ಅನ್ನೋದೇ ಬೇರೆ. ಬಟ್ ನಮ್ಮ ಮನೆಯೊಳಗು ಹಂಗೆ ನೋಡ್ರಿ. ಯಾಕಂದ್ರ ಪ್ರತಿಯೊಂದ್ ನನ್ ವಿಷಯದಾಗ ಅಷ್ಟೇ ಅಂತಲ್ಲ, ನಮ್ಮ ಅಕ್ಕನ್ ಯಾವ್ದೋ ಒಂದ್ ತವ್ರ ಮನ್ಯಾಗ ನಡೆಯೋ ಪ್ರೋಗ್ರಾಮಿಗೂನು ಅವ್ರು ಜಾಸ್ತಿ ಯಾವ್ದಕ್ ಕಳ್ಸಲ್ಲ. ಕಳ್ಸಿದ್ರ ಒನ್ ಡೇ ಆಲ್ಮೋಸ್ಟ್ ಕಂಡೀಷನ್ ಇರುತ್ತ ಅನ್ಸುತ್ತ, ಒನ್ ಡೇ ಬರ್ಬೇಕಂದ್ರ ಬರ್ಬೇಕಂತೇಳಿ. ಕೆಲವು ಹೆಣ್ಮಕ್ಳಿಗೆ ಧೈರ್ಯ ಇರುತ್ತೆ, ಕೆಲವು ಹೆಣ್ಮಕ್ಳಿಗೆ ಇರಂಗಿಲ್ಲ ನೋಡ್ರಿ. ಬಟ್ ಏನೂ ಮಾಡಕ್ಕಾಗಲ್ಲ. ಹಂಗೆ ಲೈಫ್ ಹಂಗೆ ಇರ್ಲಿ ಇರ್ಲಿ ಅಂತ ಸಮಾಧಾನ. ಒಂದ್ ರೀತಿ ಹೇಳ್ಬೇಕಂದ್ರ ನನ್ನ ಅಕ್ಕನ ಜೀವನ ನೋಡಿ ನನ್ಗ ಏನೋ ಪುಣ್ಯಕೋಟಿ ಒಳಗ್ ಬರುತ್ ನೋಡ್ರಿ, ಆ ಹಸುವಿನ ತರಾನ ಅವಳ್ದು. ಅವಳು ಯಾವತ್ತೂ ಬಾಯ್ ಬಿಚ್ಚಿ ಮಾತಾಡಿಲ್ಲ, ಬಾಯ್ ಬಿಚ್ಚಿ ಹೇಳೋದು ಇಲ್ಲ. ಸೊ ಹಂಗಾಗಿ ನನ್ ಲೈಫ್ ಒಳಗ್ ಯಾವಾಗ ಮದ್ವಿ ಆದ್ಮೇಲೆ ಅಂತಾನೆ ಹೇಳ್ಬೋದು, ಮದ್ವಿ ಆದ್ಮೇಲೆ ನನ್ ದೊಡ್ಡ ಅಕ್ಕ ಅನ್ನೋ ಆ ಪ್ರೀತಿ ಏನೈತ್ ನೋಡ್ರಿ, ನನ್ ದೊಡ್ಡ ಅಕ್ಕನಿಂದ ಯಾವ್ದು ಸಿಕ್ಕಿಲ್ಲ. ನಂಗೆ ಇನ್ನೊಬ್ರ ಅಕ್ಕ ನೀವು ನೋಡಿರ್ಬೋದು, ಅವಳು ನನ್ಗ ಬರೀ ಅಕ್ಕ ಅಂತಲ್ಲ, ಫ್ರೆಂಡ್ ಆಗಿ ಅಕ್ಕ ಆಗಿ ನನ್ ಸೆಕೆಂಡ್ ತಾಯಿ ಅಂತಾನೆ ಹೇಳ್ಬೋದು. ಯಾಕೆ ಹೇಳ್ತೀನಂತ ನಾನು ಇವಾಗ ಹೇಳಲ್ಲ, ಅವಳು ಸಿಕ್ಕಾಗ ಹೇಳ್ತೀನಂತ. ಆ ಪ್ರೀತಿ ಅವಳು ಕೊಟ್ಟಾಳ. ಬಟ್ ಮನಿಗ್ ದೊಡ್ಡ ಅಕ್ಕ ಅಂದಾಗ ಅವಳ್ದೊಂದ್ ಪ್ರೀತಿ ಬ್ಯಾರೆನೇ ಇರುತ್ತ. ಎಕ್ಸ್ಪೆಕ್ಟೇಷನ್ ಆಲ್ವೇಸ್ ಹರ್ಟ್ ಅನ್ನೋ ವರ್ಡ್ ಕೇಳಿರ್ತೀರಿ, ಬಟ್ ಆದ್ರ ಅಕ್ಕ ಅಂದಾಗ ಆ ಒಂದ್ ಪ್ರೀತಿನ ಬಯಸೋದ್ ತಪ್ಪಲ್ಲ ಅಂತ ನಾನ್ ಅನ್ಕೋತೀನಿ. ಬಟ್ ಪರವಾಗಿಲ್ಲ, ಯಾಕಂದ್ರ ಗಂಡನ ಮನೆ ಅಂದ್ಮೇಲೆ ಹಂಗೆ ನೋಡ್ರಿ, ಕೆಲವ್ರಿಗೆ ಇಷ್ಟ ಆಗಂಗಿಲ್ಲ ನಕ್ಕೊಂತ ಇರೋದು, ಹೋಗಿ ಬಂದು ಮಾಡೋದು ಇಷ್ಟ ಆಗಂಗಿಲ್ಲ, ಇನ್ನೇನು ಮಾಡಕ್ಕಾಗಲ್ಲ. ಎಲ್ಲಾರ ಸ್ವಭಾವನು ಒಂದೇ ತರ ಇರಲ್ಲ. ಆ ಒಂದ್ ಅಕ್ಕನ್ ಪ್ರೀತಿ ಏನೈತ್ ನೋಡ್ರಿ, ಅದನ್ನ ನನಗ ನನ್ ವೈನಿ ಏನೈತಲ್ಲ ತುಂಬ್ಯಾರ ಅಂತ ಹೇಳ್ಬೋದು. ಪ್ರತಿಯೊಂದ್ರೊಳಗೂ ಆಯ್ತು, ಖುಷಿ ಒಳಗಾಯ್ತು, ಯಾವ್ದೇ ಆಗ್ಲಿ ಸಮಾಧಾನ ಖುಷಿಯಾಗಿ ನನಗೇನ್ ನೋವಾದಾಗ ಆಗಿರ್ಬೋದು, ಇಲ್ಲ ಜಗಳ ಆಗುವಾಗ ಆಗಿರ್ಬೋದು, ಪ್ರತಿಯೊಂದಕ್ಕೂ ಏನೈತ್ ನೋಡ್ರಿ ಅವ್ರ ಜೊತೆಯಾಗಿ ನಿಂತಾರ. ನಮ್ಮ ಮನೆಯೊಳಗ ಅದೊಂದ್ ರೀ ಅಂದ ತಕ್ಷಣ ಇವ್ರದೇನ್ ದೂರದ ಬಾಂಡಿಂಗ್ ಅನ್ಕೋಬೇಡ್ರಿ, ಯಾಕಂದ್ರ ಅದೊಂದ್ ಪದ್ಧತಿ ಐತಿ. ಎಲ್ಲಾರ್ಗಿ ನಾವ್ ರೀ ಹಾಕಿ ಮಾತಾಡೋದು, ವೈನಿಯರಿಗೆ ಆಗ್ಲಿ ಅಣ್ಣ ತಮ್ಮನ ಹೆಂಡತಿ ಅವ್ರ ಕಡೆಯಿಂದ ನಮ್ಗ್ ರೀ ಆಗಿ ಮಾತಾಡೋದು. ಸೊ ಹಂಗಾಗಿ ನಿನ್ನೆ ಆಪರೇಷನ್ ಆಗೈತೆ ಅಂದ ತಕ್ಷಣ ನಿಜ ಒಂಥರ ಹೊಟ್ಟಿನ ರೂಮ್ ಅಂತ, ಅಯ್ಯೋ ನಿನ್ನೆ ಹೋಗ್ಬೇಕಿತ್ತಂತೆ. ಬಟ್ ಅದು ಒಂದ್ ರೀತಿ ವಯಸ್ಸೊಳಗ್ ನಾನ್ ಸಣ್ಣಕ್ಕೆ ಆದ್ರು, ಯಾಕಂದ್ರ ಅನ್ಭವಿಸ್ಬಿಟ್ಟಿನಿ ನಾ ಆಪರೇಷನ್ ಆದಾಗ ಏನಂತ. ಆಲ್ಮೋಸ್ಟ್ ಊರ್ ಕಡೆ ಆಪರೇಷನ್ ಆದ ತಕ್ಷಣ ಜನ ಬರಕ್ ಸ್ಟಾರ್ಟ್ ಮಾಡ್ತಾರ ನೋಡ್ರಿ, ಪರಿಚಯ ಇರೋ ರಿಲೇಷನ್ ಸಂಬಂಧಿಕರು ಎಲ್ಲಾರು. ಬಟ್ ಅವ್ರು ಬರೋ ತಪ್ಪಂತ ನಾನ್ ಹೇಳಲ್ಲ, ಬಟ್ ಬಂದಾಗ ಅವ್ರಿಗೆ ಕರೆಕ್ಟ್ ಆಗಿ ರಿಪ್ಲೈ ಮಾಡಕ್ ಆಗ್ತಿರಂಗಿಲ್ಲ ನೋಡ್ರಿ. ಯಾಕಂದ್ರ ಆ ನೋವು ಏನೈತಿ ಒಂದ್ ಆಪರೇಷನ್ ಆದ ಸೆಕೆಂಡ್ ಡೇ ಅಂತೂ ಒಂದ್ ರೀತಿ ನರಕ ನೋಡಿ ಬರ್ತೀವಿ ಅಂತ ಹೇಳ್ಬೋದೇನೋ, ಅಷ್ಟೊಂದ್ ನೋವಿರುತ್ತ. ಸೊ ಹಂಗಾಗಿ ಬಂದಾಗ ಯಾರ್ ಬಂದ್ರು ಯಾರ್ ಹೋದ್ರು ಆ ನೋವು ಗದ್ದಲದೊಳಗ ಒಂದ್ ರೀತಿ ಅನಿಸ್ಬಿಟ್ಟಿರ್ತ ಲೈಫೇ ಬ್ಯಾಡಪ್ಪ ಅಂತ ಹೇಳ್ಕಿಸಿಂದ. ಯಾಕಂದ್ರ ಆ ನೋವು ಅಷ್ಟೊಂದ್ ದೊಡ್ಡದಾಗಿರುತ್ತ. ಆ ಹೊತ್ನ್ಯಾಗ ಯಾರ್ ಬಂದ್ರು ಏನೋ ಖುಷಿ ಅನ್ನೋದಂತ್ರು ಯಾವ ಕಡೆಯಿಂದಾನು ಸಿಗಂಗಿಲ್ಲ. ಸೊ ಹಂಗಾಗಿ ನಿನ್ನೆ ಆಪರೇಷನ್ ಆದಾಗ ನಾನು ಕಾಲ್ ಮಾಡಿ ಕೇಳಿದೆ ಅಣ್ಣ ಹೆಂಗದಾರಂತ. ಆಕ್ಚುಲಿ ಇನ್ನೂ ವಾರ್ಡಿಗೆ ಹಾಕಿಲ್ಲ, ಸೊ ಸದ್ಯಕ್ ಗೊತ್ತಿಲ್ಲ ನನ್ಗ ಒಳಗಡೆ ಅದಾರ ಅಂತ ಹೇಳಿದ. ಹಂಗಾಗಿ ನಾಳೆ ಬಂದ್ ನೋಡ್ತೀನಿ ಅಂತೇಳಿ. ಯಾಕಂದ್ರ ಅವನಿಗೆ ಆಲ್ಮೋಸ್ಟ್ ಆ ಒಂದ್ ಭಯ ಅನ್ನೋದ್ ಇರುತ್ತೆ ನೋಡ್ರಿ. ಹಂಗಾಗಿ ಪದೇ ಪದೇ ಫೋನ್ ಮಾಡಿ ಕೇಳಿದ್ರ ಅದ್ರಲಿಂತ್ರ ಖುಷಿ ಆಗೋದ್ಕಿಂತ ಏನು ಜಾಸ್ತಿ ಇರಿಟೇಟ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳಿ ಜಾಸ್ತಿ ಕಾಲ್ ಮಾಡಿದ್ದಿಲ್ಲ. ಹಂಗಾಗಿ ನಾನು ಒನ್ ಡೇ ಆಗ್ಲಿ ನೆಕ್ಸ್ಟ್ ಡೇ ಹೋದ್ರಾಯ್ತು ಅನ್ಕೊಂಡು ನಿನ್ನೆ ಆಪರೇಷನ್ ಆಗೈತಿ, ಇವತ್ ನೋಡಕ್ ಹೊಂಟಿವಿ. ಬಟ್ ಇವತ್ ಹೋದ್ರುನು ಸಾಯಂಕಾಲ ಆಲ್ರೆಡಿ ಅಲ್ಲಿ ಅಣ್ಣನೇ ಇರೋದು. ಮತ್ತೆ ಇನ್ನೊಂದ್ ಏನಂದ್ರ ಪ್ರೈವೇಟ್ ಹಾಸ್ಪಿಟ್ಲ್ ಆಗಿರೋದ್ರಿಂತ್ರ ನಾವ್ ಯಾವ ಟೈಮ್ನಾಗ ಹೋದ್ರು ನಡೀತ್ ನೋಡ್ರಿ. ಆಕ್ಚುಲಿ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಕೆಲವೊಂದ್ ರೂಲ್ಸ್ ಅದಾವು, ಇಷ್ಟ್ ಟೈಮಿಗೆ ಮಾತ್ರ ಒಳಗಡೆ ಹೋಗ್ಬೇಕು ಅಂತೇಳಿ. ಅಂದ್ರ ಪೇಷಂಟ್ ಹತ್ರ ವಿಸಿಟ್ ಮಾಡಾಕ ವಿಸಿಟಿಂಗ್ ಟೈಮ್ ಇಟ್ಟಿರ್ತಾರೆ. ಬಟ್ ಅಲ್ಲಿ ಒಬ್ಬೊಬ್ರನ್ನ ಮಾತ್ರ ಹೋಗಕ್ ಬಿಡ್ತಾರೆ, ಎಲ್ಲಾರು ಬಿಡಲ್ಲ. ಆಲ್ಮೋಸ್ಟ್ ಲೇಡೀಸಿಗೆ ಮಾತ್ರ ಅಲೌಡ್ ಇರುತ್ತೆ. ಬಟ್ ಇವತ್ ಈ ಸರಿ ಏನಂದ್ರ ಅವ್ರು ಪ್ರೈವೇಟ್ ಹಾಸ್ಪಿಟಲ್ ಮಾಡಿದ್ ಒಂದ್ ಖುಷಿ, ಯಾಕಂದ್ರೆ ಯಾವ ಟೈಮಿಗೆ ಹೋದ್ರುನು ಮಾತಾಡ್ಸ್ ಬರ್ಬೋದು ಅಂತೇಳಿ. ಸೊ ಹಂಗಾಗಿ ಮತ್ತೆ ಹೆಣ್ಮಕ್ಳು ಇನ್ನೊಂದ್ ಏನಂದ್ರೆ ಎಲ್ಲಿ ಹೋದ್ರುನು ಒಂದ್ ಟೆನ್ಷನ್ ಇರುತ್ತೆ ನೋಡ್ರಿ ಅಡ್ಗಿ ಮಾಡೋದಂತೇಳಿ. ಸೊ ಒಂಚೂರು ಇವಾಗ ಸಾಯಂಕಾಲಕ್ಕೆ ಹೋಗ್ಬೇಕು, ಅದು ಬೇರೆ ಕೆಲಸ ಎಲ್ಲ ಮುಗೀತು, ಸಾಯಂಕಾಲ ಹೋಗೋಣ ಅಂತ ಫೋನ್ ಮಾಡಂತ ಹೇಳಿದ್ದೆ. ಸೊ ನಮ್ಮ ಮಮ್ಮಿ ಹೇಳಿದ್ರು ಹೋಗೋಣ ಅಂತೇಳಿ. ಬಟ್ ಹೋಗೋಣ ಸ್ವಲ್ಪ ಲೇಟ್ ಆಗಿ ಹೋಗೋಣ, ಯಾಕಂದ್ರೆ ನಾನು ಸ್ವಲ್ಪ ಅಡ್ಗಿ ಎಲ್ಲ ಮಾಡ್ತೀನಿ, ಮಾಡಿ ಹೋಗೋಣ ಅಂತ ಹೇಳ್ಯಾರ. ಸೊ ಇವಾಗ ಹಾಸ್ಪಿಟ್ಲಿಗೆ ಹೊಂಟಿವಿ ನೋಡ್ರಿ. ಒಂದ್ ಕಡೆ ಅವ್ರು ನೋಡಾಕ್ ಹೊಂಟಿವಿ ಅಂತ ಖುಷಿನೂ ಐತಿ, ಬಟ್ ಅದೊಂದ್ ಭಯನೂ ಐತಿ ಅವ್ರ ನೋವು ಹೆಂಗೈತಿ ಅಂತೇಳಿ. ಯಾರ್ ಹೋದ್ರು ಜಸ್ಟ್ ಮಾತಾಡ್ಸ್ಬೋದೇ ಹೊರತಾಗಿ ಆ ನೋವನ್ನ ತಡೆಯೋ ಶಕ್ತಿ ಏನೈತಿಲ್ಲ ಭಗವಂತ ಅವ್ರಿಗೆ ಕೊಡ್ಲಿ. ಯಾಕಂದ್ರ ಆ ನೋವು ಹಂಗೆ ಇರುತ್ತೆ, ನಾ ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ಯಾಕಂದ್ರ ಒಂದ್ 2-3 ದಿನ ಏನೈತಿ ನೋಡ್ರಿ ಆಪರೇಷನ್ ಆದ್ಮೇಲೆ ಆ ನೋವು ಇದ್ದೇ ಇರುತ್ತೆ. ಜಸ್ಟ್ ಹೋಗ್ಬಿಟ್ಟು ಯಾವ ನಮ್ ಸಮಾಧಾನಕ್ಕಾದ್ರೂ ಹೋಗಿ ನೋಡಿದ್ರೆ ಒಂಥರ ಸಮಾಧಾನ ಆಗತ್ತಂತೇಳಿ ಹೊಂಟಿವಿ. ಹಂಗಾಗಿ ಇವಾಗ ಬರ್ರಿ, ಇವಾಗ ನಾನು ನಿಮ್ ಜೊತೆನೇ ಹೋಗಿನಿ. ಒಂಚೂರು ಅದಕ್ಕಿಂತ ಹೋಗಕ್ಕಿಂತ ಮುಂಚೆ ಸ್ವಲ್ಪ ಅಡ್ಗೆ ಮಾಡ್ಬಿಟ್ಟು ಆಮೇಲೆ ಹೋಗೋಣ.
ನೋಡ್ರಿ ಇಲ್ಲಿ ಆ್ಯಕ್ಚುಲಿ ಏನೈತಿಲ್ಲ, ಪಲಾವ್ ಮಾಡಕ್ಕೆ ರೆಡಿ ಮಾಡಿ ಇಟ್ಕೊಂಡಿನಿ. ಇದು ಬಂದು ಸಾಯಂಕಾಲ ಏನೋ ರಾತ್ರಿ ಅಡ್ಗೆ. ಬಟ್ ಇವಾಗ ಹೊರಗಡೆ ಹೋಗೋದೈತೆ ನೋಡ್ರಿ. ಹಾಗಾಗಿ ವಾಪಸ್ ಬಂದ ತಕ್ಷಣ ಹೊರಗಡೆ ಹೋಗಿ ಬಂದ್ವಿ ಅಂದ್ರೆ ಅದೇನೋ ಗೊತ್ತಿಲ್ಲ, ಫುಲ್ ತಲೆನೋವು ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಆ್ಯಕ್ಚುಲಿ ಸಾಯಂಕಾಲ ಹೊಂಟಿ ಒಂಚೂರು ಒಂಚೂರು ಬೆಟರು. ಬಟ್ ಆದ್ರೂ ಇವಾಗ ಏನೈತಿಲ್ಲ, ಪಲಾವಿಗೆ ಇದು ರೆಡಿ ಐತಿ. ಸ್ವಲ್ಪ ಅಕ್ಕಿ ನಾನು ಆ್ಯಕ್ಚುಲಿ ಇದು ಜೀರಾ ರೈಸ್ ತೊಗೊಂಡದ್ದು. ಅದಾದ್ಮೇಲೆ ಇದಿಷ್ಟು ಪಲಾವ್ ಮಾಡಿಬಿಟ್ರೆ ಏನೋ ರಾತ್ರಿ ಊಟ ರೆಡಿ ಆಗಿಬಿಡುತ್ತೆ. ಏನು ನೋಡ್ರಿ, ಯಾವಾಗಲೇ ಪಲಾವ್ ಮಾಡಿದೆ ಆ್ಯಕ್ಚುಲಿ. ನೋಡುನು ಗಮ್ಮನ್ ಫೈನಲಿ. ಆ್ಯಕ್ಚುಲಿ ಏನಿದು ಕುಕ್ಕರ್ನಾಗ ಹಾಕಿ ಮಾಡಿದ್ವಿ ಅಂದ್ರೆ ಹಿಂಗೆ ಫುಲ್ ಎಲ್ಲ ಬಂದು ಮೇಲೆ ನಿಂತ್ಕೊಂಡ್ಬಿಟ್ಟಿರುತ್ತೆ. ಒಂದ್ಸರಿ ಏನೈತಿ ರೆಡಿ ಮಾಡಿ ನೋಡೋದ್ರ.
ರೆಡಿ ಆಯ್ತು ನೋಡ್ರಿ, ಪಲಾವ್ ರೆಡಿ ಆಯ್ತು. ಬರೀ ಇಲ್ಲಿಂದ ಅಂದ್ರೆ ನಾವಿರೋ ಜಾಗದಿಂದ ಮಡ್ಗಾವ್ ಹೋಗ್ಬೇಕಾದ್ರ ಜಾಸ್ತಿ ಏನ್ ಟೈಮ್ ಇರಲ್ಲ, ಒಂದ್ ಅರ್ಧ ಗಂಟೆ ಅಷ್ಟೊತ್ತಿಗೆ ಮುಟ್ತೀವಿ. ಬಟ್ ಅದು ಅಲ್ಲದೆ ನೋಡ್ತಿರ್ಬೋದು ನೀವು ಇಲ್ಲಿ ನಾವು ಏನೈತಲ್ಲ ಲೇಟಾಗಿ ಹೊಂಟಿವಿ. ಸೊ ಎಷ್ಟ್ ಲೇಟಾಗಿ ಹೋಗ್ತೀವಿ ಅಷ್ಟ್ ಏನೈತಿ ನೋಡ್ರಿ ಟ್ರಾಫಿಕ್ ಇರಂಗಿಲ್ಲ. ಹಂಗಾಗಿ ಸ್ವಲ್ಪ ಏನ್ ರೋಡ್ ಖಾಲಿ ಇತ್ತರ ಜಲ್ದಿ ಹೋಗ್ಬೋದಂತ ಒಂದ್ ಅರ್ಧ ತಾಸ ಒಳಗೆ ಏನೈತಲ್ಲ ಹಾಸ್ಪಿಟ್ಲಿಗೆ ರೀಚ್ ಆಗ್ತೀವಿ.
ಅತ್ತಿ, ಇದು ನೋಡ್ಬೇಡ, ಇನ್ನೊಂದ್ ಐತ ಅದು ಹಾಸ್ಪಿಟಲ್ ತಾಕ ಇನ್ನೊಂದ್ ಐತಿ ಬೋರ್ಡ್.
ಈ ಬೋರ್ಡಾ? ಇದು ಬೋರ್ಡ್ ಅಲ್ಲನ?
ಇದು ಬೋರ್ಡ. ಇದು ಯಾಕಂದ್ರೆ ನೀ ಇನ್ನೊಂದ್ ಸ್ವಲ್ಪ ಇಲ್ಲೇ ರೈಟಿಗೆ ಹೋಗಿ.
ಹಾಸ್ಪಿಟ್ಲ್ ಎಲ್ಲಿ ಐತಿ? ಇನ್ನ ದೂರ ಐತಿಲ್ಲ? ಅವ್ರದ ಕಂಪೌಂಡ್.
ಅದು Sun shine hospital ಬರ್ತಿರ್ತಾರೆ, ನಾವು ಅದ್ರಾಗ ಹೋಗಿ.
ಇಲ್ಲ ಹಾಕ್ಯಾರಲ್ಲ. ಫೈನಲಿ ಹಾಸ್ಪಿಟ್ಲ್ ಒಳಗಡೆ ಏನ್ ಬಂದೀವಿ ನೋಡ್ರಿ. ವೈನಿಯರಿಗೆ ಬಂದು ಮೇಲ್ಗಡೆ ಇದಾರಂತ. ಸೊ ಹಂಗಾಗಿ ಮೊದ್ಲೇ ಟೈಮ್ ಆಗೈತೆ ಅನ್ಕೊಂಡು ಲಿಫ್ಟ್ ಒಳಗಿಂದ ಹೋಗ್ಬಿಡೋಣ, ಜಲ್ದಿ ಹೋಗ್ತೀವಿ ಅನ್ಕೊಂಡು. ಸೋನು ಹಿಡ್ಕೊಲೇನು ಕೊಡು, ಅಮ್ಮನ್ ಕೈ ಬೇಕಾರ.
ಆಮೇಲೆ ಸ್ವಲ್ಪ ಮ್ಯಾಕ, ಸ್ವಲ್ಪ ಮ್ಯಾಕ.
ಲಿಫ್ಟ್ನಾಗ ಯಾರಿಗೂ ಕೇಳಿ ಹುಡ್ಕ್ಯಾಡ್ಕೊಂತ ಹೋಗೋದು ನೋಡಿ. ವಾರ್ಡ್ ನಂಬರ್ ಗೊತ್ತಿಲ್ಲ. ಹೋಗ್ಕರಿ, ಬರ್ತೀನಿ ಆ ಕಡೆ.
ಇವತ್ತು ಇಷ್ಟಕ್ಕೆ
ಏನ್ ಐತಿ ಎದ್ದು ಕುದ್ರಾಕತ್ತಾರ.
ಅಲ್ಲಿ ಆ ಚಟ್ನಿ ತೆಗೆದು ಇಷ್ಟಕ್ಕೆ ಹಚ್ತಾರೆ.
ಇದು ಈ ಕಡೆ ಒಮ್ಮೆ ಬಾವು ಬಂದ್ಬಿಡ್ತದೆ.
ಹಂಗ ಒಂದ್ ಸ್ವಲ್ಪ ತೋರ್ದಿ ಎತ್ತಾಗರ ಹೋದ ಅಂದ್ರ.
ನಿನ್ನೆ ನಾನೇ ಹೇಳ್ಬೇಕಂತ ಓಡಾಡಿದೆ ನನಗಾಗಲ್ಲ.
ಹ್ಮ್.
ಕೈ ಬಿಡಿದ್ನಲ್ಲ, ಹೊಳ್ಬಿಟ್ಟೈತಿ.
ನೀವು ಮೊದಲೇ ಅದು ಪೆಟ್ರೋಲ್ ದಾರಿದ್ರೆ ಪಕ್ಕ ಲೆಫ್ಟ್ ಅಂತೀರಿ ಯಾರಿಗೂ.
ಹೆಂಗೈತ್ರಿ ಈಗ?
ಮೂಗ್ ಹೋಗಿದ್ದ ಹಂಗ.
ಜಗ್ಗತ್ತಂಗ ಹೊಟ್ಟೆ ಹೆಂಗೆ ಐತಲ್ಲ? ಏನ್ ಇದು ಮಾಡಿದ್ರ, ಆಪರೇಷನ್ ಮಾಡಿದ್ರ ಹೊಟ್ಟೆ ಹೆಂಗ ಕಾಣುತ್ತೆ ಅಂತೀನಿ. ನಾ ಅದ ಇದು ಮಾಡಿ ಇದು ಮಾಡ್ಯಾರ ನಾನು ಇಲ್ಲೇ ಮ್ಯಾಲೆ.
ಅದು ಗಂಟು ಗಿಟ್ಟು ಬಂದಿತ್ತಲ್ಲ, ಅದನ್ನ ತೆಗ್ದಾರೆ.
ಅದಕ್ಕೆ
ಮತ್ತ ಅಲ್ಲಿ ಭಾಳ.
ಯಾಕಡೆಯಿಂದ ಬರಾಕತ್ತೀರಿ ಅಂದೆ.
ಹಿಂಗ ಹಿಂಗ್ ತೆಗ್ದಿರ್ತಾರ. ಬಿಟ್ರಿ ಬಿಟ್ರಿ, ಅಲ್ಲೇ ಇರ್ಲಿ. ಬ್ಯಾನ್ ಹೆಂಗೈತ್ರಿ? ನಿನ್ನೆಕ್ಕಿಂತ ಕಮ್ಮಿ ಐತಿ. ಬರ್ಬೇಕಾದ್ರನ ಲೇಟ್ ಆಗಿತ್ತು ನೋಡ್ರಿ. ಸೊ ಹಂಗಾಗಿ ಹಾಸ್ಪಿಟಲ್ ಒಳಗೆ ಏನ್ ಅಂತಾರ ಅನ್ಕೊಂಡ್ ಬಂದ್ವಿ. ಬಟ್ ಅವ್ರ ಏನು ಅನ್ಲಿಲ್ಲ. ಯಾಕಂದ್ರ ಆ ಪೇಷಂಟ್ ನಮ್ ಮನೆಯವರ ಆಗಿದ್ರು ಹಾಸ್ಪಿಟಲ್ ಒಳಗ ಎಷ್ಟು ದಿನ ಇರ್ತಾರ. ಸೊ ಅವರಿಗೆ ಅವ್ರದೇ ಪೇಷಂಟ್ ಆಗಿರುತ್ತೆ. ಯಾಕಂದ್ರ ಅವ್ರನ್ನ ಪೂರ್ತಿಯಾಗಿ ನೀಟಾಗಿ ವಾಪಸ್ ಮನಿಗ್ ಕಳ್ಸೋವರೆಗೂ ಜವಾಬ್ದಾರಿ ಅವ್ರದ್ದು ಇರುತ್ತೆ ನೋಡ್ರಿ. ಸೊ ಹಂಗಾಗಿ ಜಾಸ್ತಿ ಡಿಸ್ಟರ್ಬ್ ಮಾಡ್ಬೇಡ್ರಿ ಅಂತ ಬೈತಿರ್ತಾರ. ಸೊ ಜಾಸ್ತಿ ಜನ ಒಂದ್ ಹೋಗಿದ್ವಿಲ್ಲ, ಏನ್ ಅಂತಾರೋ ಅನ್ಕೊಂಡು ಹೋಗಿದ್ದೀವಿ.
ನಾ ಬೆಳ್ತೀನಿ ಅದು. ಹಾಂ, ಕಲ್ತಾ.
ते गरम जाता म्हणून माणसं काढून जातो.
ಹೋಗಿ ನಿಮ್ಮ ಮಮ್ಮಿ ಮಾತಾಡ್ಸಿ.
ಹಾಂ ಹಾಂ, ನಾಳೆ ನಮಗೆ ಮನೆ ಕಳ್ಸೋ ಚಾರ್ಜ್ ಐತಿ ನೋಡೋಣ, ಮನೆ ಗಾಡಿ ಹೊರಗೆ. ಇಲ್ಲಿ ದೂರ ದೂರನ ಆಗುತ್ತೆ, ನಿಮ್ಗೆ ಗೊತ್ತಲ್ಲ.
ಎಷ್ಟ್ ದಿನಕ್ಕೆ ಕಳಿಸ್ನಂದಾರ? ಎಷ್ಟ್ ದಿನಕ್ಕೆ ಕಳಿಸ್ನಂದಾರ? ಹೊಲ್ಗಿ ಪಲ್ಗಿ ಬಿಚ್ಚೋದು ಹಾಕಿಲ್ಲನ್ರಿ?
ನಿನ್ನೆ ಆಗೈತೆ ಆಪರೇಷನ್.
ಹಾಕಾಗಿಲ್ಲನ್ರಿ ಮೊದಲ?
ಮತ್ತು ನಾಳೆ 3 ದಿನ ಆಗುತ್ತೆ. ಕಳ್ಸಿದ್ರು ಕಳ್ಸ್ಬೋದು. Okay okay okay.
ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರನ ಏನೈತ್ ನೋಡ್ರಿ, ಏನಾದ್ರೂ ನಮ್ಗೆ ಪ್ರಾಬ್ಲಮ್ ಆದ್ರ ಮಾತ್ರ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಬಟ್ ಹಾಸ್ಪಿಟ್ಲಾಗ ಇರೋಷ್ಟು ದಿನಾನು ಏನೈತಲ್ಲ, ಡಾಕ್ಟರ್ ಆಗ್ಲಿ ನರ್ಸ್ ಆಗ್ಲಿ ಅವ್ರ ಏನ್ ಮನೆಯವ್ರು ಇರ್ತಾರ ಅದೇ ರೀತಿನ ನೋಡ್ಕೊಂಡಿರ್ತಾರ. ಬಟ್ ಆದ್ರ ಅದೇನೋ ಗೊತ್ತಿಲ್ಲ, ದವಾಖಾನಿ ಆ ಒಂದ್ ಹೆಸರು ಬಂದ ತಕ್ಷಣ ಯಾರೇ ಆಗ್ಲಿ ಒಂದ್ ಹಾಸ್ಪಿಟ್ಲಿಗೆ ಅದಾರ ಅಂದ ತಕ್ಷಣ ಅದೊಂಥರ ಹೊಟ್ಟಿನ ರೂಮ್ ಬಂದ್ಬಿಡುತ್ತ. ಅದು ಎಲ್ಲರಿಗೂ ಗೊತ್ತಿರುತ್ತೆ, ಹಾಸ್ಪಿಟ್ಲಿಗೆ ಹೋಗ್ಯಾರ ಅಂದ್ರ ಆಲ್ಮೋಸ್ಟ್ ಹುಷಾರಾಗಿ ಬರ್ತಾರ ಅನ್ನೋದು. ಅದೊಂದ್ ಆಪರೇಷನ್ ಆಗಿರ್ಲಿ ಇಲ್ಲ ಏನೋ ಹುಷಾರ್ ತಪ್ಪಿದ್ರುನು ಆ ಹಾಸ್ಪಿಟ್ಲಿಗೆ ಹೋದಾರ ಒಂಥರ ಒಂದ್ ಕಡೆ ಏನೋ ಧೈರ್ಯ ಇದ್ರು ಇನ್ನೊಂದ್ ಕಡೆ ಹಾಸ್ಪಿಟ್ಲ್ ಅಂದ ತಕ್ಷಣ ಅದು ಆಟೋಮೆಟಿಕ್ಲಿ ಒಂಥರ ಭಯ ಆಗ್ಬಿಡುತ್ತ. ಅದ್ರೊಳಗೆ ಈ ರೀತಿ ಏನಾದ್ರು ಒಂಚೂರು ಆಪರೇಷನ್ ಏನಾಗೈತೆ ಅಂದ ತಕ್ಷಣ ಏನ್ ಆಲ್ಮೋಸ್ಟ್ ಕೈ ಕಾಲ ನಡಗ್ ಬಿಡ್ತಾವು. ಸೊ ಯಾವಾಗ ಹೋಗಿ ಅವ್ರನ್ನ ನೋಡ್ತೀವಿ ಅಲ್ಲಿವರೆಗೂ ಏನೋ ಒಂದ್ ಸಮಾಧಾನ ಆಗಂಗಿಲ್ಲ. ಇವಾಗ ನಮಗಾಗಿದ್ದು ಅದೊಂದ್ ರೀತಿ ಸಮಾಧಾನ ಆಯ್ತು ನೋಡಿದ್ಮೇಲೆ. ಆಕ್ಚುಲಿ ಇವತ್ ಬಂದು ನಮ್ಮ ಅವ್ವಾರ್ದ ಏನೈತ್ ನೋಡ್ರಿ, ಊರಾಗ ದೇವ್ರ ಜಾತ್ರೆ ಇತ್ತು. ಆ ಜಾತ್ರೆ ಏನೋ ಕಳಸ ಏನೋ ಇಳಿತಿತ್ತಂತ. ಸೊ ಅಲ್ಲಿ ಬಂದ್ಮೇಲೆ ನಮ್ಮ ಅವ್ವಾಗ ನೆನಪಾಯ್ತು. ಯಾಕಂದ್ರ ಹಾಸ್ಪಿಟ್ಲಾಗ ಯಾರ್ ಅದಾರ ಅಂದ ತಕ್ಷಣ ಒಂದ್ ಏನು ನೆನಪಾಗಲ್ಲ. ಸೊ ನಮ್ಮ ಅವ್ವ ಹೇಳಾತಿದ್ರು, ಯಾಕಂದ್ರ ಈ ಗದ್ದಲ್ದಾಗ ಏನು ನಮ್ಗ್ ನೆನಪಾಗಲ್ಲ, ಯಾವ ಜಾತ್ರೆ ತಗೊಂಡ್ ಏನ್ ಮಾಡ್ತಿ ಬಿಡು, ಹುಷಾರಾಗ್ ಬಾ ಮನಿಗೆ ಅಂತೇಳಿ. ಮ್ಯಾಗ ಆರಾಮ್ ಐತಾ? ಗಾಳಿ ಪಾಳಿ ಎಲ್ಲಾ ಚಲೋ ಇರುತ್ತಲ್ಲ ಮ್ಯಾಗ?
ಗಾಳಿ ಆಯ್ತು, ಗರಡಿ ದವಾಖಾನೆ ಚೆನ್ನಾಗಿರೋದಂತ.
ಆದ್ರೇನ ಸ್ವಲ್ಪ ಜಲ್ದಿನ ಕುಂದ್ರೋದ್ನಿಂದ ರೂಢಿ ಮಾಡ್ಕೊರಿ. ನಿನ್ನೆ ಆಗೈತಿ, ಇವತ್ತ ನಾಳೆಗೆ ಆದ್ರೆ ಎಬ್ಸಕ್ ಟ್ರೈ ಮಾಡು.
ಇನ್ನೊಂದು 2 ದಿನ ಮನೆಗೆ ಕರ್ಕೊಂಡೋಗಿದ್ದು ಏನು ಮಾಡೋದು? ಮನೆ ಕರ್ಕೊಂಡಾಗಪ್ಪ ಅಡ್ಡಾಡಕತ್ತಿ ಏನೋ ತ್ರಾಸ ಆತಪ್ಪ, ಅವಾಗ ಅಲ್ಲಿಂದ ಇಲ್ಲಿ ಬರೋಕ್ಕಾಗಲ್ಲ ಹಿಂಗಿರ್ತದೆ.
ಹಾಂ, ಅದಕ್ಕೆ ಇಲ್ಲೇ ಅಲ್ಲಿ ಏನಾಗುತ್ತೆ ಇಲ್ಲೇ.
ಅದಕ್ಕೆ
ಹೊಲಿಗೆ ಹಿಗ್ತಾವ್ರು ಹೇಳೋದು ಅದಕ್ಕೆ, ಹೊಲಿಗೆ ಹಿಗ್ಗುವಾಗ ಏನಾರ ಮೂಮೆಂಟ್ ಅವ್ರು ಇಲ್ಲೇ ಇದು ಮಾಡ್ತಾರ.
ರಾತ್ರಿ
ಎದ್ದು ಕಾಲು ಬಿಡ್ಕೊಂಡು ಕುಂತು ಸಾಕಾಗೈತೆ ನನಗೆ ಮತ್ತೆ.
ಇನ್ನು ನೀ ಹೆಚ್ಚಿಗೆ ಪ್ರಯತ್ನ ಮಾಡಿಲ್ಲ.
ಅದ ಅವಾಗ ಅನ್ಸತ್ರಿ ಜೀವ ಹೋದಂಗ. ಬಟ್ ಆದ್ರೆ ಈಗ ಟ್ರೈ ಮಾಡಿದೆ ಅಂದ್ರ ನಮಗ್ ನಾಳೆ ಅಲ್ಲಿಂದ ಬರೋದ್ ಕಷ್ಟ ಮತ್ತ.
ಮೇಡಮ್ ಅದೇ ಹೇಳಿ ಹೇಳ್ತಾನೆ, ಬರೀ ಬಿದ್ದಿಲ್ಲ. ಏನೇನೈತೆ ಎಲ್ಲ ಈಗ ಮಾಡ್ಕೊರಿ, ಇಲ್ಲೇ ಏನೋ ತಿನ್ನೋದು ತಂದು ಈಗ ಇಲ್ಲೇ ತಿನ್ನು, ಬಾಳೆ ಏನೋ ಮಾಡೋದು ಇಲ್ಲೇ ಮಾಡು.
ಅಲ್ಲಿಂದ ದಡ್ಕೆ ಬರೋದ ನೀವ್ ಎಷ್ಟು ಸಾವಕಾಶ ಕರ್ಕೊಂಡ್ ಬರ್ತೀರ ಅಂದ್ರ ತ್ರಾಸ ಆಗತ್ರಿ.
ಅದು ಇಲ್ಲೇ ಹೆಚ್ಚು ಕಮ್ಮಿ ಏನಾತ, ಹಾಂ, ಹೆಚ್ಚು ಕಮ್ಮಿ ಏನಾಗ್ತಾರೆ ಇಲ್ಲೇ ನೋಡ್ತಾರೆ ಅವರು.
ಚಲ್ ನಡಿ, ಹೇಳಿ ಮಮ್ಮಿಗ್ ಬಾಯ್ ಅಂತ.
ಪ್ರಕಾಶ್ ಗಂಜಿ ಕೊಡ್ತಾರ ಒಂದು ಗಂಜಿ ಅದಕ್ಕೆ ಏನಾರ ಮಾಡಿ ಕಳಿಸ್ತೀನಿ.
ಮಮ್ಮಿ ಮಮ್ಮಿ
ಗಂಜಿ ಗಂಜಿ ಆ್ಯಪಲ್ ಜ್ಯೂಸ್ ಜ್ಯೂಸ್ ಮಾಡಿ ಕಳಿಸ್ತೀನಿ. ಮಿಕ್ಸರ್ ಹಾಕಿ ತೋರಿಸ್ತೀನಿ ಪಾತ್ರೆ.
ಸರಿ, ಅವ್ರ ಮಮ್ಮಿಗ್ ಬಾಯ್ ಹೇಳ್ತಾರಂತ.
ಮತ್ತು.
ಅದು ಇರೋದ ದೀರ್ಘ.
ಚಲ್ ನಡ್ರಿ, ಇಲ್ಲೇ ಇರ್ತಿ ಜೋಡಿಗೆ ಹೋಗನ್ರ ಬರ್ರಿ. ಹಂಗಾರ ನಾಳೆಗೆ ಹೆಂಗ ಉಣ್ಣೋ ಏನು ಉಣ್ಣೋದಿಲ್ಲ ತಿನ್ನೋದಿಲ್ಲ, ಆದಷ್ಟು ಜ್ಯೂಸ್ ಕುಡೀರಿ. ಮತ್ತೆ ಮನೆಗೆ ಬಂದಿಂದ ಐತಿ. ಇವತ್ತು ಹೆಂಗ ಏನೋ ನೈಟ್ ಆಗೈತಿ, ನಾಳೆಗೆ ಸ್ವಲ್ಪ ಎದ್ದೇಳೋದು ಮಾಡ್ಕೊರಿ, ಇಲ್ಲ ಮತ್ತೆ ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ಹೋಗುನ್ರ, ಚಲ್ ನಡ್ರಿ. ಲಗ್ಗೀಸ್ ಇಲ್ಲೇ ತಗೊಂಡ್ ನಡ್ರಿ ನೀವು. ಬರ್ರಿ, ಇಷ್ಟೇ ಮಾತಾಡ್ಸ್ಕೊಂಡು ಏನೈತಿ ನೋಡ್ರಿ, ವಾಪಸ್ ಮನಿಗೆ ಹೊಂಟಿವಿ. ವಾಪಸ್ ಹೊಂಟಿವಿ ಅಂದ್ರ 10 ಗಂಟೆ ಆಗೈತಿ. ಬಟ್ ಇನ್ನೊಂದ್ ಏನಂದ್ರ ಇಲ್ಲಿ ಗೋವಾದೊಳಗ ಆಪರೇಷನ್ ಆದಾಗ, ನಮ್ಮ ಎಲ್ಲ ಆಪರೇಷನ್ ಆದಾಗ ಇನ್ನೊಂದ್ ಧೈರ್ಯ ಏನಂದ್ರ, ಎಂತ ದೊಡ್ಡ ಆಪರೇಷನ್ ಆದ್ರೂ ಸಹ ನೆಕ್ಸ್ಟ್ ಏನೈತಿ ನೋಡ್ರಿ, ಯಾವ್ದ್ ತಿನ್ಬೇಡ ಅಂತಾರ ನಾರ್ಮಲ್ ಆಗಿ ಅನ್ನ, ಬದ್ನಿಕಾಯಿ, ಕುಂಬಳಕಾಯಿ ನಮ್ ಕಡೆ ಎಲ್ಲ ಕೊಡೋದೇ ಇಲ್ಲ. ಬಟ್ ಇಲ್ಲಿ ಹಂಗಿಲ್ಲ, ಯಾವ್ದನ್ನ ತಿನ್ಬೇಡ ಅಂತ ಹೇಳ್ತಾ ಅದನ್ನೇ ಮುದ್ದಾಮ್ ಕೊಡ್ತಾರ ಅವ್ರು. ಯಾಕಂದ್ರ ಏನ ಪ್ರಾಬ್ಲಮ್ ಆದ್ರೂ ನಮ್ಮ ಹಾಸ್ಪಿಟಲ್ದೊಳಗ ಇದ್ದಾಗ್ಲೇ ಆಗ್ಲಿ, ಯಾಕಂದ್ರ ನಾವ್ ಏನಾದ್ರೂ ನಾವ್ ನೋಡ್ತೀವಿ ಅನ್ನೋ ಒಂದ್ ಧೈರ್ಯ ಕೊಡ್ತಾರ. ಯಾವಾಗ ಯಾವಾಗ ನಮ್ಮ ಎಲ್ಲ ಡಿಲಿವರಿ ಇಲ್ಲಿ ಗೋವಾದಾಗ ಆದಾಗ ನಮ್ಗೆ ಅದ ಒಂದ್ ಖುಷಿ ಆಗೈತಿ. ಯಾಕಂದ್ರ ಆಪರೇಷನ್ ಆಗೈತಿ ಅನ್ನೋ ಫೀಲ್ ಆಗಲ್ಲ, ಏನ್ ಬೇಕಾದ್ರೂ ತಿನ್ಲಿ ನೀವು, ಒಟ್ಟ ಆರಾಮಾದ್ರ ಸಾಕ್ ಅಂತ ಹೇಳಿ. ಅದು ಒಂಥರ ಏನ್ ಟೆನ್ಷನ್ ಇರಂಗಿಲ್ಲ, ಇದನ್ ತಿನ್ಬೇಕು ಇದನ್ ತಿನ್ಬಾರ್ದು. ನಮ್ ಕಡೆ ಎಲ್ಲ 6-6 ತಿಂಗಳು ಏನು ತಿನ್ನೋ ಹಂಗಿಲ್ಲ. ಬಟ್ ಇಲ್ಲಿ ಅದೊಂದ್ ಧೈರ್ಯ ಕೊಡ್ತಾರ. ಸೊ ಆಲ್ಮೋಸ್ಟ್ ಇವಾಗ 10 ಗಂಟೆ ಐತಿ. ಇನ್ ಮನಿಗ್ ಹೋಗ್ಬೇಕಾದ್ರೆ ಏನೈತಿ ನೋಡ್ರಿ, ಟೈಮ್ ಒಂದ್ ಅರ್ಧ ತಾಸ ಅಂತ ಅವಾಗ್ಲೇ ಹೇಳ್ದಂಗ ಒಂದ್ 10:30 ಹಿಂಗ್ ಆಗ್ಬೋದು ಅನ್ಕೊಂಡಿವಿ. ಆಲ್ಮೋಸ್ಟ್ ಟೈಮ್ ನೋಡಿದ್ರಿ ಇಲ್ಲೆಲ್ಲಾ ನೋಡ್ತಿರ್ಬೋದು ನೀವು, ಯಾರ್ಯಾರು ಇಲ್ಲೆಲ್ಲಾ ಖಾಲಿ ಖಾಲಿ ಆಗೈತಿ, ಯಾಕಂದ್ರ ಫುಲ್ ಎಲ್ಲಾ ಮಲ್ಕೊಳ್ಳೋ ಟೈಮ್ ಆಗೈತಿ ಅಂತೇಳಿ. ಇಷ್ಟೇ ಇವತ್ತಿನ ವಿಡಿಯೋ. ಹೆಂಗು ನೋಡಿದ್ರೆಲ್ಲ ಅಡ್ಗೆ ಎಲ್ಲ ಮಾಡಿರ್ತೀವಿ, ಜಸ್ಟ್ ಹೋಗಿ ತಿನ್ಕೊಂಡ್ ಮಲ್ಕೊಂಡ್ಬಿಡ್ತೀವಿ. ನಿಮಗೇನಾದ್ರೂ ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.